ಎಲ್ಲರಿಗೂ ನಮಸ್ಕಾರ. ಒಂದು ಮಹತ್ತರ ಸುದ್ದಿಯನ್ನು ತೆಗೆದುಕೊಂಡು ನಾನು ತಮ್ಮೆದುರು ಬಂದಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಸ್, ಇದೊಂದು ಐತಿಹಾಸಿಕವಾದ ಮಹತ್ವದ ವಿಚಾರ. ಏನದು? ಇವತ್ತು ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ಒಂದು ತೀರ್ಪು. ಇದು ಐತಿಹಾಸಿಕನೇ. ಯಾಕೆಂದರೆ ಬಹಳ ಮಹತ್ವದ ವಿಚಾರವೊಂದಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯ ಬಹಳ ವಿಭಿನ್ನವಾದ ಒಂದು ತೀರ್ಪನ್ನು ಕೊಟ್ಟಿದೆ. ಇದು ಆಡಳಿತ ಪಕ್ಷಕ್ಕೆ ತಪರಾಕಿ ಇದ್ದಂತೆ. ಎಸ್, ಏನದು? ಅದು ಬುಲ್ಡೋಜರ್ ಜಸ್ಟಿಸ್. ನಿಮಗೆ ಈ ಬುಲ್ಡೋಜರ್ ಜಸ್ಟಿಸ್ ಬಗ್ಗೆ ಗೊತ್ತಿರಬಹುದು. ಈ ಬುಲ್ಡೋಜರ್ ಜಸ್ಟಿಸ್ ಅಕ್ರಮ ಅನ್ನುವ ಮಾತನ್ನ ಸರ್ವೋಚ್ಚ ನ್ಯಾಯ ನ್ಯಾಯಾಲಯ ಹೇಳಿದೆ. ಎಸ್, ಈ ಬುಲ್ಡೋಜರ್ ಜಸ್ಟಿಸ್ ಅಥವಾ ಬುಲ್ಡೋಜರ್ ನ್ಯಾಯವನ್ನು ಮೊದಲು ಪ್ರಾರಂಭ ಮಾಡಿದ್ದು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್. ನಂತರ ಬಿ ಜೆ ಪಿ ಆಡಳಿತದಲ್ಲಿರುವ ಬೇರೆ ಬೇರೆ ರಾಜ್ಯಗಳಿಗೆ ಇದು ಸ್ಪ್ರೆಡ್ ಆಗ್ತಾ ಹೋಯಿತು. ಏನು ಅಂದರೆ, ಇದು ಜನತಂತ್ರ ವಿರೋಧಿಯಾದ ಸರ್ವಾಧಿಕಾರಿಯೊಬ್ಬ ಮಾಡುವ ಕೆಲಸ. ಯಾರೋ ಒಬ್ಬ ಆಪಾದಿತನೋ ಆರೋಪಿಯೋ ಇದ್ದರೆ ಆತನ ಆಸ್ತಿಯ ಮೇಲೆ ಬುಲ್ಡೋಜರನ್ನು ಹೊಡೆಯುವಂಥದ್ದು. ಇದರಲ್ಲಿ ಏನು ಯು ಪಿ ಎಲ್ ನಡೀತಾ ಇದೆ, ಬಹುಮಟ್ಟಿಗೆ ಅಲ್ಪಸಂಖ್ಯಾತರನ್ನೇ ಗುರಿಯಾಗಿರಿಸಲಾಗಿದೆ. ಹಲವಾರು ಮನೆಗಳನ್ನು ಉರುಳಿಸಲಾಗಿದೆ. ಸೊ ಒಂದು ಭಯದ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಇದು ಯಾವ ಜನತಂತ್ರ ವ್ಯವಸ್ಥೆಯಲ್ಲೂ ನಡೆಯಲ್ಲ. ನಮ್ಮ ಜನತಂತ್ರ ವ್ಯವಸ್ಥೆ ಎಲ್ಲಿಗೆ ಹೋಗಿತ್ತು ಅನ್ನೋ ಹಾಗೆ ಇದನ್ನ ಬಹಳಷ್ಟು ಜನ ಸಂತೋಷ ಪಟ್ಟಿದ್ದಾರೆ, ಎಂಜಾಯ್ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಮನೆ ಕೆಡಗ್ದಾರ ಅಲ್ವಾ, ನೋಡ್ರಿ ಯೋಗಿ ಅಂತಿಂತವನಲ್ಲ ಇವರು, ಆಯ್ತಾ? ಈ ಯೋಗಿ ರೀತಿಯ ವ್ಯಕ್ತಿ ನಮಗೆ ದೇಶದ ಪ್ರಧಾನಿ ಬೇಕು, ಬುಲ್ಡೋಸರೇ ಈ ದೇಶದ ಮಹಾನ್ ಅಸ್ತ್ರ ಅನ್ನುವ ಹಾಗೆ. ಯಾರಾಗಲ್ವಾ ಬಿಡು, ಅವ್ರ ಮೇಲೆ ಬುಲ್ಡೋಸರ್ ಹೊಡೆದಾಕು ಅನ್ನುವ ಸ್ಥಿತಿ ಬಂತು. ಇದನ್ನು ಅಬ್ಸರ್ವ್ ಮಾಡಿದಂಥ ಈ ಕೇಸ್ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂತ, ಅದು ಬಹಳ ಮಹತ್ವದ್ದು ಅಂತ ನನಗೆ ಅನ್ಸತ್ತೆ. ಫಸ್ಟಾಗಿ ಏನು ಎಕ್ಸಿಕ್ಯೂಟಿವ್ ಏನಿದೆ, executive can't replace the judiciary is the first point. Executive can't replace judiciary ಅಂದರೆ ಕಾರ್ಯಾಂಗ ಏನಿದೆ ಅದು ನ್ಯಾಯಾಂಗವನ್ನು ರಿಪ್ಲೇಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಮೂಲಕ ಈ ಬುಲ್ಡೋಸರ್ ಏನಿದೆ, ಈ ಬುಲ್ಡೋಸರ್ ಜಸ್ಟಿಸ್ ಅನ್ನುವುದು ನ್ಯಾಯಾಂಗದ ಕೆಲಸವನ್ನೇ ಕಾರ್ಯಾಂಗ ಮಾಡ್ತಾ ಇದೆ.
ಅದು ಕೆಲಸ ಅಲ್ಲ. ಏನಾಗಿತ್ತು ನೋಡಿ, ಬಹಳಷ್ಟು ಯಾರ ಮೇಲೆ ಏನಾದರೂ ಆರೋಪ ಬಂತು ಕಳಿಸು ಅಂತ ಹೇಳಿದ್ರನ್ನ ಹೇಳ್ತಾ ಇದ್ರು. ಅದಕ್ಕೆ ಈಗ ಸರ್ವೋಚ್ಚ ನ್ಯಾಯಾಲಯ ಕೆಲವೊಂದು ಕಂಡೀಷನ್ಗಳನ್ನು ಕೂಡ ಹಾಕಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದಕ್ಕೆ. ಒಂದನೇದಾಗಿ, executive can't be a judiciary. ಅಂದರೆ ಜುಡಿಷಿಯರಿಯರ ಕೆಲಸವನ್ನ ಎಕ್ಸಿಕ್ಯೂಟಿವ್ ಪ್ರಾರಂಭ ಮಾಡಿತ್ತು, ಯೋಗಿ ಆದಿತ್ಯನಾಥ್ ಪ್ರಾರಂಭ ಮಾಡಿದ್ರು. ಅವರೇ ದೊಡ್ಡ ನ್ಯಾಯಾಧೀಶರು, ಅವರ ಆಡಳಿತವೇ ಅತಿ ದೊಡ್ಡ ನ್ಯಾಯಾಧೀಶರ ಕೆಲಸವನ್ನು ನಿರ್ವಹಿಸುವಂಥದ್ದು. ಯಾರ ಮೇಲೆ ಆರೋಪ ಇರಲಿ, ತನಿಖೆ ಇನ್ನೊಂದು ಮತ್ತೊಂದು ಏನೂ ಇಲ್ಲ, ಹೊಡೆದಾಕು ಹೊಡೆದಾಕು ಹೊಡೆದಾಕು. ಒಂದು ವಿಕೃತ ಸಂತೋಷ ಏನಿದೆ, ಈ ದ್ವೇಷವನ್ನು ತುಂಬಿಕೊಂಡಂಥ ಯೋಗಿ ಅಂತವರಿಗೆ ಇದು ವಿಕೃತ ಸಂತೋಷವನ್ನು ಕೊಡ್ತಾ ಇತ್ತು. ಇದು ನಂತರ ಮಧ್ಯಪ್ರದೇಶ ಬಿಜೆಪಿ ಆಡಳಿತ ಇರುವ ರಾಜ್ಯಗಳಲ್ಲೆಲ್ಲ ಈ ಬುಲ್ಡೋಜರ್ ಜಸ್ಟಿಸ್ ಅನ್ನೋದೇನಿದೆ ಅದನ್ನು ಸ್ಪ್ರೆಡ್ ಮಾಡಲಾಗಿತ್ತು. ಈಗ ನ್ಯಾಯಾಲಯ ಈ ಬಗ್ಗೆ ಕೆಲವು ಸೂತ್ರಗಳನ್ನು ನೀಡಿದೆ. ಏನು? ಮೊದಲನೇದಾಗಿ, ನೋಟಿಸನ್ನು ನೀಡದೆ ನೀವು ಡಿಮಾಲಿಷನ್ ಮಾಡುವಂತಿಲ್ಲ. ಅಂದರೆ ಯಾವುದೇ ಬಿಲ್ಡಿಂಗನ್ನು, ಕಟ್ಟಡವನ್ನು ತಾವು ಡಿ ಮಾಡೋ ಇದು ಮಾಡೋದೇ ಡಿಮಾಲಿಷನ್ ಮಾಡೋದಿದ್ರೆ ಮೊದಲು ನೋಟಿಸ್ ಕೊಡಬೇಕು. ಮತ್ತು ಯಾರು ಆ ಕಟ್ಟಡದ ಮಾಲೀಕರಿದ್ದಾರೆ ಅವರ ಹೇಳಿಕೆಯನ್ನು ಪಡಿಬೇಕು. Should do that. ಅದಿಲ್ಲದೆ ಕಟ್ಟಡವನ್ನು ಕೆಡಗುವಂತೆ ಇಲ್ಲ ಫಸ್ಟ್. ಸೊ ಒಂದು ಹದಿನೈದು ದಿವಸಗಳ ದಿನಗಳ ಕಾಲಾವಕಾಶವನ್ನು ಅವರಿಗೆ ಕೊಡಬೇಕು. ಕೊಟ್ಟ ಮೇಲೆ ಅವರ ರಿಪ್ಲೈಯನ್ನು ತಗೋಬೇಕು. ಅದಿಲ್ಲದೆ ಇನ್ನೇನು ಮಾಡುವಂತಿಲ್ಲ. ಸೊ ಏನು ಇನ್ನು ಈ ಎಲ್ಲ ಮಾಹಿತಿಗಳಿದೆ ಅದು ಜಿಲ್ಲಾ ಕಲೆಕ್ಟರ್ಗಳಿಗೆ ಕಲೆಕ್ಟರ್ಗೆ ಈ ಮಾಹಿತಿ ಸಿಕ್ಕಿರಬೇಕು. ಇದಕ್ಕೆ ಎಕ್ಸೆಪ್ಷನ್ ಕೂಡ ಇದೆ. ಅಂದರೆ ನೀವು ಸಾರ್ವಜನಿಕ ರಸ್ತೆ ವಿಚಾರದಲ್ಲಿ ಅಲ್ಲೆಲ್ಲೋ ಅಕ್ರಮವಾಗಿ ಮಾಡಿದರೆ ಅಂಥದ್ದು ಮಾಡಿದರೆ ಎಸ್, ನೋ ಆಕ್ಷೇಪ ಆಕ್ಷೇಪ ಇಲ್ಲ ಅದಕ್ಕೆ. ಹಾಗೇನೆ ಏನು ಡಿಮಾಲಿಷ್ ಮಾಡ್ತೀರೋ ಅದರ ವಿಡಿಯೋಗ್ರಫಿ ಮಾಡಬೇಕು. ಯಾವುದೋ ಒಂದು ಕಟ್ಟಡವನ್ನು ಕೆಡಕ್ತೀರಿ ಅಂತ ಇಟ್ಕೊಳ್ಳಿ, ಆ ಕಟ್ಟಡದ ಯು ಸಿ that ಇಡೀ ಕಾರ್ಯಾಚರಣೆ ಏನು ನಡೆಯುತ್ತೆ ಆ ಕಾರ್ಯಾಚರಣೆಯ ಚಿತ್ರೀಕರಣ ವಿಡಿಯೋಗ್ರಫಿ ಆಗಬೇಕು. ಮತ್ತು ಆ ಚಿತ್ರೀಕರಣದ ಕಾಪಿಯನ್ನು ಕೂಡ ನೀವು ಕಲೆಕ್ಟರ್ಗೆ ಕಳಿಸ್ಬೇಕು. ಅಂದರೆ ಏಕಾಏಕಿಯಾಗಿ ಬಂದು ಮಾಡುವಂತೆ ಇಲ್ಲ ಅಂತ. ಸೊ ಒಟ್ಟು ಈ ಒಂದು ಪಾಯಿಂಟ್ಸ್ಗಳು ಏನಿವೆ ಇದು ಜನತಂತ್ರದ ಬಗ್ಗೆ ನಮಗೆ ಹೆಚ್ಚು ಗೌರವ ಮೂಡುವಂತೆ ಮಾಡುತ್ತೆ. ಇಂಡಿಯನ್ ಡೆಮಾಕ್ರಸಿ ಏನಿದೆ, ಜನತಂತ್ರ ಏನಿದೆ, ಅದು ತುಂಬ ದೂರಕ್ಕೆ ಸರ್ವಾಧಿಕಾರಿ ವ್ಯವಸ್ಥೆಯತ್ತ ಹೊರಟೋಗ್ತಾ ಇರುವ ಸಂದರ್ಭದಲ್ಲಿ ಈ ತೀರ್ಪು ನೀಡುವ ಮೂಲಕ ನ್ಯಾಯಾಂಗ ರಕ್ಷಣೆ ಮಾಡುವ ಕೆಲಸವನ್ನು ಮಾಡಿದೆ. ನ್ಯಾಯಾಂಗದಲ್ಲಿ ಬಂದಿದೆ. ನೀವು ನೀವು ಯಾವುದೇ ಕಾರಣಕ್ಕೂ ಕೂಡ ಮೊದಲನೇದಾಗಿ ನಿರಾಪರಾಧಿಗಳಿಗೆ ಶಿಕ್ಷೆ ಆಗಕೂಡದು ಅಂತ ನಮ್ಮ ಸಂವಿಧಾನ ಹೇಳುತ್ತೆ, ಯಾವ ರೀತಿ ಇದು ಹೇಳುತ್ತೆ. ಹಾಗೇನೆ ನೀವು ಯಾರ್ಯಾರಿಗೂ ಶಿಕ್ಷೆ ಕೊಡು, ನಿರಾಪರಾಧಿ ಶಿಕ್ಷೆ ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ಒಂದು ಕಾನೂನಿನ ಪ್ರಕ್ರಿಯೆ ನಡಿಬೇಕು. ಏನು ಮಾಡೋದಿದ್ದು, ನೀವು ಯಾರ ಮೇಲೆ ಯಾವುದೇ ಆರೋಪ ಬಂದರೂ ಕೂಡ ಆತ ತನ್ನ ಬಗ್ಗೆ ತಾನೇ ವಾದ ಮಾಡ್ಬೋದು, ತಾನೇ ಡಿಫೆಂಡ್ ಮಾಡಿ, ಆ ಅವಕಾಶ ಇರಬೇಕು, ಆ ಅವಕಾಶ ಇರಬೇಕು. ಅವಕಾಶ ಇಲ್ಲದೆ ಮಾಡೋಕ್ಕಲ್ಲ. ಫಾರ್ ಎಕ್ಸಾಂಪಲ್, ಯಾರು ತೀರ್ಮಾನ ತಗೋತಾರೆ? ಯಾವುದೋ ಒಬ್ಬ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡ್ದ ಅಂತ ಒಬ್ಬನ ಮೇಲೆ ಆರೋಪ ಇದೆ ಅಂತ ಇಟ್ಕೊಳ್ಳಿ, ಆರೋಪ ಇರುತ್ತೆ ಜೀವನದಲ್ಲಿ. ಎನ್ಕ್ವೈರಿ ಆಗದೆ ಇದ್ದಕ್ಕಿದ್ದ ನೀವು ಬುಲ್ಡೋಸರ್ ಬಿಟ್ಟು ಅವನ ಆಸ್ತಿಯನ್ನ ನೀವು ಧ್ವಂಸಗೊಳಿಸುವುದೇನಿದೆ, ಇದು ಯಾವ ಜನತಂತ್ರವಾದಿಯೂ ಮಾಡಲ್ಲ. ದೊಡ್ಡ ಅತಿ ದೊಡ್ಡ ಸರ್ವಾಧಿಕಾರಿ, ಮನುಷ್ಯ ವಿರೋಧಿ, ಮಾನವೀಯತೆಯ ವಿರೋಧಿ ಇಂಥ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ. ಇದನ್ನ ಯೋಗಿ ಆದಿತ್ಯನಾಥ್ ಪ್ರಾ ಮಾಡಿದ ಸ್ಟಾರ್ಟ್ ಮಾಡಿದ ಮೇಲೆ ಬಿ ಜೆ ಪಿ ಇದನ್ನು ಎಂಜಾಯ್ ಮಾಡೋದಕ್ಕೆ ಪ್ರಾರಂಭ ಮಾಡಿ ಎಂಜಾಯ್ ಮಾಡೋದಕ್ಕೆ ಪ್ರಾರಂಭ ಮಾಡು ಖುಷಿ ಪಡೋದಕ್ಕೆ ಪ್ರಾರಂಭ ಮಾಡು. ಮೋದಿ, ಅಮಿತ್ ಶಾ ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡ್ರು. ಅವರಿಗೂ ಕೂಡ ಒಳಗಡೆ ಇದು ಬೇಕಾಗಿತ್ತು. ಅಂದರೆ ಅಲ್ಪಸಂಖ್ಯಾತರ ಬಹುಮಟ್ಟಿಗೆ ಹೆದರಿಸುವ, ಬೆದರಿಸುವ ಅದಕ್ಕಾಗಿ ಬುಲ್ಡೋಸರ್ ಬಳಸುವಂಥದ್ದು. ಸೊ ಇದರ ಮೂಲಕ ಕ್ರಿಮಿನಲ್ ಆಕ್ಟಿವಿಟೀಸ್ ಎಲ್ಲ ನಿಂತ ಹೋಗ್ಬಿಡುತ್ತಾ, ಮತ್ತಾರು ಮಾಡಲ್ಲ ಅನ್ನುವ ವಾದವನ್ನು ಕೂಡ ಬಿ ಜೆ ಪಿ ವಕ್ತಾರರುಗಳು ಮಾಡಿದ್ರು. ಹಾಗೆಯೇ ಯೋಗಿ ಆದಿತ್ಯನಾಥ್ ಕೂಡ ಅದನ್ನು ಡಿಫೆಂಡ್ ಮಾಡ್ಕೊಂಡಿದ್ರು. ಸೊ ಈ ಬುಲ್ಡೋಸರ್ ಜಸ್ಟಿಸ್ ಮೂಲಕ ಸಮಾಜದ ಒಳಗಡೆ ಅಪರಾಧಗಳು ನಡೆಯೋ ನಿಂತು ಹೋಗ್ತವೆ ಅಂತ. ಸಮಾಜದಲ್ಲಿ ಇಡೀ ಮಾನವನ ಇತಿಹಾಸದಲ್ಲಿ ಕ್ರೈಮನ್ನು ಯಾರೂ ನಿಲ್ಸಕ್ಕೆ ಸಾಧ್ಯ ಆಗಿಲ್ಲ, ಇವತ್ತು ಸಾಧ್ಯ ಆಗಲ್ಲ. ದೇವರೇ ನೇರವಾಗಿ ಇಳಿದು ಬಂದರೂ ಕೂಡ ಬ್ರಹ್ಮ, ವಿಷ್ಣು, ಮಹೇಶ್ವರ, ಮೂವತ್ತು ಕೋಟಿ ದೇವತೆಗಳು ಬಂದು ಇಳಿದ್ರು ಕ್ರೈಮನ್ನು ನಿಲ್ಸಕ್ಕಾಗಲ್ಲ. ಕ್ರೈಮ್ ನಡೀತಾನೆ ಇರುತ್ತೆ. ಅದು ಈ ಈ ದೇಶದ ಎಲ್ಲ ಕಾಲದಲ್ಲೂ ಕ್ರೈಮ್ ನಡೆದಿದೆ. ಕ್ರೈಮ್ ವಿರುದ್ಧವಾಗಿ ಧರ್ಮಗಳು ಹೇಳಿದರೂ ಕೂಡ ಕ್ರೈಮ್ ನಿಂತಿಲ್ಲ. ಆದ್ದರಿಂದ ಬುಲ್ಡೋಸರ್ ಮೂಲಕ ನೀವು ಕ್ರೈಮನ್ನು ನಿಲ್ಲಿಸ್ತೀನಿ ಅನ್ನುವುದೇನೆ ಸರ್ವಾಧಿಕಾರಿ ಪ್ರವೃತ್ತಿಯ ದ್ಯೋತಕವಾಗಿತ್ತು. ಆದರೆ ಯೋಗಿಗೆ ಇಂತಹ ಒಂದು ಅಸ್ತ್ರ ಬೇಕಾಗಿತ್ತು ಬೆದರಿಸುವುದಕ್ಕೆ, ಎಸ್ಪೆಷಲಿ ಅಲ್ಪಸಂಖ್ಯಾತರನ್ನ ಬೆದರಿಸುವುದು. ಯಾಕಂದರೆ ನೀವು ಯಾವುದೇ ಆರೋಪಗಳಿರಲಿ, ಆ ಆರೋಪಗಳ ಬಗ್ಗೆ ಜನತಂತ್ರ ವ್ಯವಸ್ಥೆಯಲ್ಲಿ, I am speaking about democracy, ಅಲ್ಲೂ ಕೂಡ ಈವನ್ ಡೆಮೋಕ್ರಸಿ ಹಾಳಾಗಲಿ, ಸರ್ವಾಧಿಕಾರಿ ವ್ಯವಸ್ಥೆಯಲ್ಲೂ ಕೂಡ ಯು ಸಿ ಅವ್ರದ್ದೇ ಆದ ಒಂದು ನ್ಯಾಯಾಂಗ ವ್ಯವಸ್ಥೆ ಮೂಲಕ ಆರೋಪಗಳ ಬಗ್ಗೆ ವಿಚಾರಣೆ ನಡೆಸುವ ವ್ಯವಸ್ಥೆ ಇರುತ್ತೆ, ಏನೇ ಇರಲಿ. ಇಲ್ಲಿ ವಿಚಾರಣೆ ನಡೆಸುವ ವ್ಯವಸ್ಥೆ ಕೇಳೋದೇ ಹಂಗೆ ಇಲ್ಲ. ಅವನು ಮಾಡಿದ್ನೋ ಬಿಟ್ನೋ ಇನ್ನೊಂದು ಯಾವುದೂ ಇಲ್ಲ, ಆರೋಪದ ಬಗ್ಗೆ ವಿಚಾರಣೆ ಇಲ್ಲ, ಬಿಲ್ಡಿಂಗ್ ಹೊಡೆದ ನೆಲಸಮಗೊಳಿಸು. ಇಂಥ ಒಂದು ಸ್ಥಿತಿಗೆ ನಾವು ಹೋಗ್ಬಿಟ್ಟಿದ್ವಿ. ಇವತ್ತು ಇದಕ್ಕೆ ಬೇರೆ ಬೇರೆ ರಾಜಕೀಯ ಪಕ್ಷಗಳ ಪ್ರತಿಕ್ರಿಯೆ ಕೂಡ ಬರ್ತಾ ಇದೆ. ಬಿಜೆಪಿ ಅನಿವಾರ್ಯವಾಗಿ ಈ ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ಸ್ವಾಗತಿಸಿದೆ. ನಾನು ಸ್ವಾಗತಿಸಲ್ಲ ಅಂತ ಹೇಳಕ್ಕಾಗಲ್ಲ. ಅದ್ರ ಮೂಲಕ ಇದು ಏನೋ ಈ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ ಕೊಟ್ಟಿರೋ ತೀರ್ಪೇನಿದೆ, ಇದು ದೇಶವ್ಯಾಪಿ ಅಪ್ಲೈ ಆಗುತ್ತೆ. Not only Uttar Pradesh, ಇಡೀ ದೇಶದಲ್ಲಿ ಯಾರು ಕೂಡ ಈ ಒಂದು ಬುಲ್ಡೋಜರ್ ಜಸ್ಟೀಸನ್ನು ಕೊಡುವಂತಿಲ್ಲ. ಅದಕ್ಕೆ ಬಿ ಜೆ ಪಿ ರಿಯಾಕ್ಟ್ ಮಾಡ್ತಾ ಅವರು ವಕ್ತಾರರು ಮಾತನಾಡ್ತಾ, ಎಸ್ ನಾವು ಇದನ್ನು ಸ್ವಾಗತ ಮಾಡ್ತೀವಿ ಮತ್ತು ಇದನ್ನು ಎಲ್ಲರೂ ಪಾಲಿಸಬೇಕು. ಅಲ್ರಿ, ಜಾರಿಗೆ ತಂದವರೇ ನಿಮ್ಮ ಎಲ್ಲರೂ ಪಾಲಿಸಬೇಕು, ಪಾಲಿಸದೆ ಇನ್ನೇನು ಮಾಡೋಕ್ಕಾಗತ್ತೆ? ಈಗೇನು ಎಲ್ಲರೂ ಪಾಲಿಸಬೇಕು ಅಂತ ನೀವೇನು ಭಾಷಣ ಹೊಡೆದ್ಬಿಟ್ರೆ ಏನಾಗೋಗ್ಬಿಡುತ್ತಾ? ತಂದೆ ಇಂಥ ಒಂದು ಯು ಸಿ ಜನತಂತ್ರ ವಿರೋಧಿಯಾದ ಕಾರ್ಯಾಚರಣೆಗೆ ಕಾರಣರೇ ನೀವು ಈಗ ದೇಶಕ್ಕೆ ಉಪದೇಶ ಕೊಡೋದು. ಎಲ್ಲರೂ ಕೂಡ ಇದನ್ನು ಪಾಲಿಸಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಕಾಂಗ್ರೆಸ್ ಎಂ ಪಿಗಳು ಅವರು ಇವರು ಕೂಡ ಮಾತನಾಡಿದ್ದಾರೆ. ಈ ಒಂದು ಯು ಸಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಸ್ವಾಗತಿಸಿದ್ದಾರೆ, ಸಂತೋಷಪಟ್ಟಿದ್ದಾರೆ. ಬಹಳಷ್ಟು ಪ್ರತಿಪಕ್ಷಗಳಿಗೆ ಸಂತೋಷ ಆಗಿದೆ. ಅದರಂತೆ ಬೇರೆ ಬೇರೆ ಧಾರ್ಮಿಕ ಗುರುಗಳು, ಎಸ್ಪೆಷಲಿ ಮುಸ್ಲಿಂ ಧಾರ್ಮಿಕ ಗುರುಗಳು, ಅವರು ಇವರು ಮುಲ್ಲಾಗಳು, ಅವರು ಕೂಡ ರಿಯಾಕ್ಟ್ ಮಾಡಿ ಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಜನತಂತ್ರ ಪ್ರೇಮಿಗಳು ಕೂಡ ಸಮಾಧಾನ ಪಡುವ ಒಂದು ತೀರ್ಪು ಸುಪ್ರೀಂ ಕೋರ್ಟ್ ನೀಡಿದೆ. ಇದು ಐತಿಹಾಸಿಕ ಅಂತ. ಸೊ ಸುಪ್ರೀಂ ಕೋರ್ಟ್ ಇಲ್ಲದಿದ್ದರೆ ತಾವು ಯೋಚನೆ ಮಾಡಿ, ಸುಪ್ರೀಂ ಕೋರ್ಟ್ ಇಲ್ಲದೇ ಇದ್ದರೆ ಏನಾಗ್ತಿತ್ತು ಈ ದೇಶಕ್ಕೆ? ಸುಪ್ರೀಂ ಕೋರ್ಟ್ ಇಂಥ ಐತಿಹಾಸಿಕ ತೀರ್ಪುಗಳನ್ನು ಕೊಡದಿದ್ದರೆ ಏನಾಗ್ತಿತ್ತು? ಬಿ ಜೆ ಪಿ ಆಡಳಿತದ ಎಲ್ಲ ಸರ್ಕಾರಗಳು ಅತಿ ಹೆಚ್ಚು ಬುಲ್ಡೋಜರ್ನ ಖರೀದಿ ಮಾಡ್ತಿದ್ವು. ಆ ಬುಲ್ಡೋಜರ್ನ ತಂದು ಯು ಸಿ ಯಾರು ತಮಗಾಗಲ್ವೋ ಅವ್ರ ಮೇಲೆ ಬುಲ್ಡೋಜರ್ ಬಿಡೋ ಅಂಥದ್ದು, ಎಸ್ಪೆಷಲಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡೋದು, ಇಂಥ ಸ್ಥಿತಿ ಬರ್ತಾ ಇತ್ತು ಅಲ್ವಾ? But yes, I appreciate Supreme Court decision. ಅದರ ಜೊತೆ ಕರ್ನಾಟಕದಲ್ಲಿ ಇನ್ನೊಂದು ಯು ಸಿ ವಿವಾದ ಪ್ರಾರಂಭ ಆಗಿದೆ. ಅದು ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಗಳಲ್ಲಿ ಮೀಸಲಾತಿ ನೀಡೋದು. ಅದು ಇನ್ನೊಂದು ಇದರಲ್ಲಿ ನಾನು ಮಾತನಾಡ್ತೇನೆ. ಸೊ ಎನಿವೇ ಇಲ್ಲ ಆಲ್ ನ ಎಲ್ಲ ಜನತಂತ್ರವಾದಿಗಳು ಸುಪ್ರೀಂ ಕೋರ್ಟ್ನ ಈ ತೀರ್ಪನ್ನು ಸ್ವಾಗತಿಸಬೇಕು. ಐತಿಹಾಸಿಕ ತೀರ್ಪದು. ಸೊ ನನಗಂತೂ ಭಾಳ ಸಂತೋಷ ಆಗಿದೆ. ಎನಿವೇ, ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಾವೆದುರು ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.